ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ವೇಣು ಸರ್, ಹೇಳಿ.
ಸರ್, ಇದೊಂದು ಟ್ರಾವೆಲರ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹ್ಞೂ, ಹೇಳಿ ಸರ್.
ಫೋರ್ಸು.
ಹಾಂ ಸರ್, ಹೇಳಿ ಸರ್.
ಮಾಡಲ್ಲ ಸರ್ ಗಾಡಿದು?
ಸರ್, ಎರಡು ಸಾವಿರದ ಹದಿನೈದು ಮ್ಯಾನುಫ್ಯಾಕ್ಚರ್, ಹದಿನಾರು ರಿಜಿಸ್ಟ್ರೇಷನ್.
ಹಾಂ.
Single owner.
Single owner ಆಯ್ತಾ?
ಗಾಡಿ ಹೌದು ಸರ್, ಹೌದು. ಗಾಡಿ ಬಂದು ಜೋಶ್ ಫಿಟ್ಟೆಡು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಕೊಯಮತ್ತೂರು ಆಲ್ಟರ್ ಆಗಿದೆ.
ಕೊಯಂಬತ್ತೂರು ಮಾಡಿಸಿರೋದಾ?
ಆ, ಕೊಯಮತ್ತೂರು ಮಾಡಿಸಿದೀವಿ. ಟ್ವೆಲ್ ಪ್ಲಸ್ ಒನ್ ಗಾಡಿ ಅದು.
ಹ್ಞೂ ಹ್ಞೂ
ಅದು ಕಂಪನಿ ಓಡಿಸೋದಕ್ಕೆ ಟೆನ್ ಸೀಟರ್ ಮಾಡ್ಕೊಂಡಿದೀವಿ.
ಹೌದಾ? ನೀವು ಟೆನ್ ಸೀಟರ್ ಮಾಡಿಸ್ಕೊಂಡಿದ್ದೀರಾ?
ಹೌದು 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 ಶೀಟು ಬೇಕಾದ್ರೆ ಬೇರೆ ಸಿಗುತ್ತೆ, ಹಾಕೊಬೋದು.
ಹಾಂ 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 ಅದೇ ಸ್ಟಾಕ್ ಐತಾ ಏನು?
ಮತ್ತೆ ಗಾಡಿ ಬಂದು ಡಾಕ್ ಸರ್?
ಸೀಟ್ಗಳು ಸ್ಟಾಕ್ ಇದೆ ನಿಮ್ಮ ಹತ್ರ?
ಫಸ್ಟ್ ಹಾಕಿತ್ತು ಸರ್, ಕಂಪನಿಗೆ ಅದು ಕೊಟ್ಟಿದ್ವಲ್ಲ.
ಹಾಂ ಹಾಂ ಹಾಂ
ಕಂಪನಿನಲ್ಲಿ ಬಂದ್ಬಿಟ್ಟಿದೆ. ಅವ್ರು ಬಂದು ಎಂಪ್ಲಾಯ್ಸ್ ಬಂದು ಬ್ರಾಡ್ ಕೇಳ್ತಾರೆ.
ಹಾಂ ಹಾಂ ಹಾಂ
ಕಂಫರ್ಟಬಲ್ ಆಗಾಗಿನೇ ದೊಡ್ಡ ದೊಡ್ಡ ಶೀಟ್ಗಳು ಹಾಕಿರೋದು.
ಹೌದಾ?
ಅದು ಕೊಟ್ಬಿಟ್ಟು ಕೊಟ್ರೆ ಇಪ್ಪತ್ತು ಸಾವಿರ ಕೊಟ್ರೆ ಶೀಟು, ಅದು ಹೊಸ ಶೀಟ್ಗಳು ಕೊಡ್ತಾರೆ.
ಹಾಂ ಹಾಂ ಹಾಂ
ಮತ್ತೆ ಬಂದು ಗಾಡಿ ಡಾಕ್ಯುಮೆಂಟು ಆರು ತಿಂಗಳು ರನ್ನಿಂಗ್ ಇದೆ.
ಎಲ್ಲ ಡ್ರೈ ಇನ್ಸೂರೆನ್ಸ್ ಎಫ್ಸಿ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್. ಇನ್ಶೂರೆನ್ಸ್ I D ಎಲ್ಲ ಐದು ಅರವತ್ತಿದೆ.
ಹ್ಞೂ ಹ್ಞೂ ಹ್ಞೂ
ಟ್ಯಾಕ್ಸ್ ರನ್ನಿಂಗ್ ಟ್ಯಾಕ್ಸ್ ಇದೆ. ಎಫ್ ಸಿ ಒನ್ ಒಂದು ಆರು ತಿಂಗಳಿದೆ.
ಇದು ಸರ್ ಒಳಗಡೆ ಇಂಟೀರಿಯರ್ ಫೀಚರ್ಸ್ ಟಿ ವಿ ಎಲ್ಲ ಐತೆ?
ಟಿವಿ ಎಲ್ಲ ಅದೇ ಜೋಶ್ ಬಿಟ್ಟಾರ ಸರ್, ಕೊಯಮತ್ತೂರು ಜೋಶ್ ಬಿಟ್ಟಾರ ಅದು.
ಹ್ಞೂ ಹ್ಞೂ ವುಡನ್ ಫಿನಿಶ್ ಕೊಟ್ಟಿದ್ದಾರಾ?
ಬಹಳ ಚೆನ್ನಾಗಿ ಸರ್.
ವುಡನ್ ಫಿನಿಶ್ ಕೊಟ್ಟಿದ್ದಾರೆ ಒಳಗಡೆ?
ಹೌದು ಹೌದು ಸರ್, ಹೌದು ಹೌದು.
ಹ್ಞೂ ಹ್ಞೂ ಟಿ ವಿ ಲೈಟಿಂಗ್ಸು ಎಲ್ಲ ಸಿಸ್ಟಮ್ ಎಲ್ಲ ಐತೆ?
ಹೌದು ಹೌದು ಸರ್, ಹೌದು.
ಫ್ಯಾನು, ಕ್ಯಾಪ್ಟನ್ ಸೀಟ್ಗಳಿವು?
ಸರ್?
ಕ್ಯಾಪ್ಟನ್ ಸೀಟ್ ಹಾಕ್ಸ್ಕೊಂಡಿರೋದು?
ಹೌದು ಹೌದು ಸರ್, ಹೌದು ಹೌದು ಹೌದು.
ಬಿ ಎಸ್ ತ್ರೀ ಗಾಡಿ?
ಬಿ ಎಸ್ ತ್ರೀ ಅಲ್ಲ sir, Euro two, B S two, Euro two ಅದು, ಹೀರೋ ತ್ರೀ ಅಲ್ಲ.
ಹ್ಮ್. ಹೌದಾ? ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು?
ಸಿಕ್ಸ್ಟೀನ್ ಮಾಡಲ್ ಸರ್, ಹೌದು.
ಓಕೆ ಓಕೆ ಎಲ್ಲೈತೆ sir location?
Sir, location Ramamurthy Nagar ಹತ್ರ ಕಸ್ತೂರಿ ನಗರ್ ಅಂತ ಬರುತ್ತೆ, ಅಲ್ಲಿ ಲೊಕೇಶನ್ ಸರ್.
ಹ್ಞೂ ಹ್ಞೂ ಮ್ಯಾಗ್ವೀಲ್ ಐತೆ? ಐದು ಮ್ಯಾಗ್ವೀಲ್ ಇದೆ ಇದು?
ಸರ್?
ಮ್ಯಾಗ್ವೀಲ್ಗಳಿದು?
ಅರ್ಥ ಆಗಿಲ್ಲ.
ಮ್ಯಾಗ್ವೀಲ್ಸ ಗಾಡಿ?
ಮ್ಯಾಗ್ವಿಲ್ ಗಾಡಿ ಸರ್, ಐದು ಮ್ಯಾಗ್ವಿಲ್ ಗಾಡಿ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀವಿ ಸರ್ ರೇಟ್ ಗಾಡಿ ಇದಕ್ಕೆ?
ಸರ್, ಹತ್ತು ಮೂವತ್ತು ಹೇಳ್ತಾ ಇದ್ದೀನಿ. ನಿಮ್ ಕಡೆಯಿಂದ ಬಂದ್ರೆ ಒಂದು ಹತ್ತು ಲಕ್ಷ ಫೈನಲ್ ಕೊಡ್ತೀನಿ ಸರ್.
ಹಾಂ, ಹತ್ತು ಮೂವತ್ತು ಹೇಳಿದ್ರೆ ಒಂದು ಹತ್ತು ಕೊಡ್ತೀರಾ ಫೈನಲ್?
ನಿಮ್ ಕಡೆಯಿಂದ ಬಂದ್ರೆ ಹತ್ತು ಲಕ್ಷ ಕೊಡ್ತೀನಿ.
ಒಂದು ಮೂವತ್ತು ಸಾವಿರ ಬಿಟ್ಟು ಕೊಡ್ತೀರಾ ಸರ್?
ಹೌದು ಸರ್, ಹೌದು.
ನಮ್ಮ ಕಡೆಯಿಂದ ಬಂದರೆ?
ಹೌದು ಸರ್, ಖಂಡಿತ.
ಹ್ಞೂ ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಮ್.
ನೀವು ಹೇಳ್ದಂಗೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಸರ್.
ಹ್ಮ್.
Thank you.
Hmm.